ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾವ ಸಮಾಜಘಾತುಕರಿದ್ದಾರೆ, ಟೆರರಿಸ್ಟ್ ಇದ್ದಾರೆ, ಭಯೋತ್ಪಾದಕರಿದ್ದಾರೆ, ಅವರನ್ನ ರಸ್ತೆಯಲ್ಲಿ ಬಿಡುವಂತ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡಿದ್ರು. ಯಾರು ಜೈಲಲ್ಲಿ ಇರ್ಬೇಕು ಅವರನ್ನ ಬೀದಿಗೆ ಬಿಟ್ರು, ಅವರನ್ನ ರಾಜಾರೋಷವಾಗಿ ತಿರುಗಕ್ಕೆ ಬಿಟ್ರು, ಅವರು ಅಪರಾಧ ಮಾಡೋದಕ್ಕೆ ಕುಮ್ಮಕ್ಕು ಕೊಟ್ರು. ಇದರ ಪರಿಣಾಮ ಏನಾಯ್ತು? ಕಳೆದ ಅವರ ಸರ್ಕಾರದಲ್ಲಿ ಇಪ್ಪತ್ತ ಮೂರು ಜನ ಹುಡುಗರನ್ನ, ಯುವಕರನ್ನ, ಹಿಂದೂ ಕಾರ್ಯಕರ್ತರನ್ನ ನಾವು ಕಳ್ಕೊಂಡ್ವಿ. ಎನ್ಐಎಗೆ ನಾವು ಪತ್ರ ಬರ್ದ್ವಿ, ಅಮಿತ್ ಶಾ ಅವರಿಗೆ ಪತ್ರ ಬರ್ದ್ವಿ. ಇದರ ಪರಿಣಾಮವಾಗಿ ರುದ್ರೇಶ್ ಕೇಸು ಮತ್ತು ಪ್ರವೀಣ್ ನೆಟ್ಟಾರ್ ಅವರ ಕೇಸನ್ನ ತನಿಖೆ ಮಾಡಲಾಯಿತು. ಇದರಿಂದ ಸಿಕ್ಕಿದವರು ಯಾರು? ಎನ್ಐಎ ತನಿಖೆ ಆದ ತಕ್ಷಣ ಕರ್ನಾಟಕ ರಾಜ್ಯದಲ್ಲಿ ಯಾರ್ಯಾರು ಬೇರೆ ಬೇರೆ ದೇಶಗಳ ಜೊತೆ ಸಂಪರ್ಕ ಇಟ್ಕೊಂಡಿದ್ರು, ಬೇರೆ ಬೇರೆ ದೇಶಗಳಲ್ಲಿ ಟ್ರೈನಿಂಗ್ ಆಗಿ ಬಂದಿದ್ರು, ಬೇರೆ ಬೇರೆ ರಾಜ್ಯಗಳಲ್ಲಿ ಕೊಲೆ ಮಾಡಿ ಅವಿತುಕೊಂಡಿದ್ರು, ಅವರು ಸಿಕ್ಕಾಕೊಂಡ್ರು. ಮಂಗಳೂರು, ಮೈಸೂರು, ಪುತ್ತೂರು, ಸುಳ್ಯ ಇಂಥ ಭಾಗದಲ್ಲಿ ಯಾರು ಭಯೋತ್ಪಾದಕರಿಗೆ ಅಥವಾ ಸಮಾಜದ್ರೋಹಿ ಚಟುವಟಿಕೆಗಳಿಗೆ ಕುಮ್ಮಕ್ಕು ಕೊಡ್ತಿದ್ರು, ಫೈನಾನ್ಸ್ ಮಾಡ್ತಿದ್ರು, ಅವರು ಸಿಕ್ಕಾಕೊಂಡ್ರು, ಇವತ್ತು ಜೈಲಲ್ಲಿದ್ದಾರೆ. ಇದರ ಪರಿಣಾಮವಾಗಿ ಕೇಂದ್ರ ಸರ್ಕಾರಕ್ಕೆ ಒಂದು ಬಲವಾದಂತ ಆಧಾರ ಸಿಕ್ತು. ನಾವು ಬಹಳ ವರ್ಷದಿಂದ ವಿನಂತಿ ಮಾಡ್ತಾ ಇದ್ವಿ, ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾವನ್ನ ನಿಷೇಧ ಮಾಡಬೇಕು ಅಂತ ಹೇಳಿ.